ಅದ್ರಲ್ಲೂ ಹೋದ್ ಬಾರಿ 8 ದಿನ ಶಾಲೆಗೆ ಹೋಗ್ದಿದ್ದಕ್ಕೆ ನಮ್ ಪಿಜ್ಜಜ್ಜ ತೀರ್ ಹೋದ್ರು ಅಂತ ಸುಳ್ಳು ಬೇರೆ ಹೇಳಿತ್ತಲ್ಲೇ. ಈ ನಮ್ಮೆಲ್ಲ ಬಂಡವಾಳ ಹೊರಗ್ ಬರುತ್ತೆ ಅಲ್ವೇನೆ? ಅಲ್ವೋ, ನಮ್ ಪಿಜ್ಜಜ್ಜ ತೀರ್ ಹೋಗಿದ್ ನಿಜ ತಾನೇ? ಕೇಳಿ ಬಿಡು. ಅಯ್ಯೋ, ತೀರ್ ಹೋಗಿದ್ ನಿಜ, ಆದ್ರೆ ನಾವು ಹುಟ್ಟೋ ಮೊದ್ಲೇ ಅಲ್ವೇನೆ? ನಡಿ ಖುಷಿ, ಇವತ್ ನಿನ್ನೊಳಗೆ ಲೇಟ್ ಆಯ್ತು. ಖುಷಿ, ಛೀ, ಮುಖಕ್ಕೆ ಯಾಕೆ ಅಷ್ಟು ಬೂದಿ ಬಳ್ಕೊಂಡಾಗ ಪೌಡರ್ ಬಳ್ಕೊಂಡಿದ್ಯಾ? ಅದೇ ಮತ್ತೆ ಕೆನ್ನಲ್ಲಿ ಎರಡು ಕೆಂಪು ಉಂಡೆ ಮಂಗನ್ ಕೂದಿ ತರ ಕಾಣಿಸುತ್ತೆ. ಛೀ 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 ಛೀ, ಒರ್ಸ್ಕೊ ಅದನ್ನೆಲ್ಲ, ಭೂತದ ತರ ಕಾಣ್ತಿ ನೋಡು. ಏ ಅಪ್ಪು, ನಾನ್ ಹೇಗಿದ್ರು ನಿಂಗೆ ಯಾಕೋ? ನೀ ನಿನ್ ಮೂತಿ ನೋಡ್ಕೊ, ನನ್ನ ವಿಷಯಕ್ಕೆ ಬರ್ಬೇಡ. ನಾನ್ ಮಂಗನಾದ್ರೆ ನೀ ಬುಕ್ಕ. ಕಿಸ್ದಿದ್ ಸಾಕು, ನಡಿ, ಸ್ಕೂಲ್ ಶುರುವಾಯ್ತು. I am a income teacher. Income I teacher? ಅಯ್ಯಯ್ಯೋ, ಏನಪ್ಪ ಅದು? In may I come teacher? ಏ ಮಂದ ಬುದ್ಧಿ, ಮೇ I coming teacher ಅಂತಾರೆ. ಇಂಗ್ಲಿಷ್ನಲ್ಲಿ ಬರ್ದಿದ್ರೆ ಕನ್ನಡದಲ್ಲಾದ್ರೂ ನಾನ್ ಒಳಗ್ ಬರ್ಲಾ ಟೀಚರ್ ಅಂತನಾದ್ರೂ ಬೊಗಳು. ಹೌದಲ್ವೇನೆ? ಹ್ಮ್, ಒಳಗ್ ಬರ್ಲಾ ಟೀಚರ್?
ಬನ್ನಿ ಬನ್ನಿ ಅಪ್ಪುರಾಯರೇ, ನಿಮ್ಮನ್ನೇ ಕಾಯ್ತಿದ್ವಿ. ಬಾರಿ ಬೇಗ ಬಂದ್ರಿ. ಹಾಜ್ರಿ ಎಲ್ಲ ಹಾಕಾಯ್ತಲ್ಲಪ್ಪ, ನಿಮ್ದು ಆಬ್ಸೆಂಟ್ ಬಿತ್ತಲ್ಲ.
ಅಲ್ಲೇ ಒಂದ್ ರೈಟ್ ಹಾಕ್ಬಿಡೋದಲ್ವಾ ಟೀಚರ್? ಲೇಟ್ ಆದ್ರೂ ಬಂದು ಬಿಡ್ತಿದ್ವಿ.
ಏ, ಹೋಗಿ ಕೂತ್ಕೊಳ್ಳಿ ನಿಮ್ ಜಾಗದಲ್ಲಿ, ಲೇಟ್ ಆದ್ರೂ ಬಂದೇ ಬರ್ತಾರಂತೆ. ಅಪ್ಪು, ನಿನ್ನೆ ಹೇಳ್ಕೊಟ್ಟು ಸ್ಪೆಲ್ಲಿಂಗ್ ಕಲ್ತ್ಕೊ ಬನ್ನಿ ಅಂದಿದ್ದೆ, ಕಲ್ತ್ಕೊ ಬಂದ್ರಾ? ಅಪ್ಪು, ಏ ಅಪ್ಪು.
ಯಾರು, ನಾನೇ ಟೀಚರ್?
ಹ್ಞೂ, ನೀನೇ. ಮತ್ತೆ ಯಾರಾದ್ರೂ ಇದ್ದಾರಾ ಇಲ್ಲಿ ಅಪ್ಪು ಅನ್ನೋರು?
ಇಲ್ಲ ಇಲ್ಲ ಟೀಚರ್, ಇಲ್ಲ, ನಾನು ಒಬ್ಬನೇ Appu, one and only one piece.
ನಿನ್ನೆ ನಾನು ಹೇಳಿದ ವರ್ಡ್ ಕಲ್ತ್ಕೊಂಡು ಬಂದಿಯೇನೋ?
ಯಾವಾಗ? ನಿನ್ನೆ ಹೇಳಿದ್ರ ಟೀಚರ್? ಖುಷಿ, ನಿನ್ನೆ ನಾವು ಸ್ಕೂಲ್ಗೆ ಬಂದಿದ್ದೇನೆ. ಹ್ಞೂ, ಬಂದಿತ್ತಲ್ವೇನೋ, ನೆನ್ಪು ಹೋಯ್ತಾ ನಿಂಗೆ? ಅರೆ ವಾ, ಇತ್ಲಾಗ ನಾವು ಸ್ಕೂಲ್ಗೆ ರೆಗ್ಯುಲರ್ ಬರ್ತಿದ್ವಿ ಅನ್ಸುತ್ತೆ. ಹ್ಞೂ, ನಿನ್ನೆಯಿಂದನೇ ರೆಗ್ಯುಲರ್ ಬರ್ತಿದೀವಿ.
ಅಲ್ಲೇನ್ ಗುಸುಗುಸು ನಿಮ್ದು? ನಾನು ಏನ್ ಕೇಳ್ತಿದ್ದೀನೋ ಅದಕ್ಕೆ ಉತ್ತರ ಕೊಡಿ.
ಏನಿಲ್ಲ ಏನಿಲ್ಲ ಟೀಚರ್, ನಮ್ಮ ಅಕ್ಕ ತಮ್ಮಂದ್ ಕಷ್ಟ ಸುಖ ಇರುತ್ತಲ್ಲ, ಅದೇ, ಮತ್ತೇನಿಲ್ಲಪ್ಪ.
ಸರಿ ಸರಿ, ಮೊದಲು ಫನ್ ಇದರ ಸ್ಪೆಲ್ಲಿಂಗ್ ಹೇಳು.
ಫನ್ನ? <laughs> ಇದೇನ್ ದೊಡ್ಡದ್ ಬಿಡಿ ಟೀಚರ್, ಇದನ್ನ ಖುಷಿನೂ ಹೇಳ್ಬೋದು. ಖುಷಿ, ಟೀಚರ್ಗೆ ಫನ್ ಸ್ಪೆಲ್ಲಿಂಗ್ ಹೇಳ್ಬಿಡು. ಏ ಹೋಗೋ, ನಿನ್ನ ಕೇಳಿದ್ದು ನೀನೇ ಹೇಳು, ನನ್ನ ಹೆಸರು ಹೇಳಿದ್ರೆ ನಾಲ್ಕು ಗುದ್ದುತ್ತೀನಿ ನೋಡು.
ಏ ಹೇಳು ಅಪ್ಪು, ಒಂದು ಫನ್ ಸ್ಪೆಲ್ಲಿಂಗ್ ಹೇಳೋಕೆ ಎಷ್ಟು ಹೊತ್ತು ತಗೋತೀಯ?
ಹೇಳ್ತೀನಿ ಟೀಚರ್, ಗಡಿಬಿಡಿ ಮಾಡಬೇಡಿ. ನನಗೆ ಯಾರಾದ್ರೂ ಗಡಿಬಿಡಿ ಮಾಡಿದ್ರೆ ಎಲ್ಲ ನೆನಪೇ ಹೋಗ್ಬಿಡುತ್ತೆ ಟೀಚರ್. ಇರಿ ಇರಿ ಇರಿ, ಹೇಳ್ತೀನಿ ಹೇಳ್ತೀನಿ, ಇರಿ ಇರಿ. ಅವನಿಗೆ ಗಡಿಬಿಡಿ ಆಗಲ್ಲ, ಬರೀ ಬಡ್ಬಡ ಬಡ್ಕೊಳ್ಳೋದು ಒಂದೇ ಆಗೋದು ಟೀಚರ್.
ಹ್ಞೂ ಹ್ಞೂ ಸರಿ ಸರಿ, ಪೂರ ಟೈಮ್ ತಗೋ, ಸರಿಯಾಗಿ ವಿಚಾರ ಮಾಡಿ ಹೇಳು.
ಸರಿ ಟೀಚರ್, ನೀವು ಬೇಕಾದ್ರೆ ಅಲ್ಲೇ ಒಂದು ಕೋಳಿ ನಿದ್ರೆ ಮಾಡಿ, ನಾನು ಹೇಳ್ತೀನಿ ಬೇಕಾದ್ರೆ ನಿಮ್ಮನ್ನ.
ಈಗಲೇ ಹೇಳ್ತೀಯೋ ಇಲ್ಲ ದವಡೆ ಮೇಲೆ ಎರಡು ಬಾಸ್ಲ?
ಬೇಡ ಬೇಡ ಟೀಚರ್, ದವಡೆಗ್ ಬೇಡ, ಅಲ್ಲಿ ಮೊದ್ಲೇ ನೋವು ಅಂತ ರಾತ್ರಿ ನಮಗ್ ಮಲ್ಕೋಕೆ ಬಿಡಲ್ಲ ಇವ. ನೀವು ಹೊಡಿಯೋದಾದ್ರೆ ದೊಡ್ಡ ದೊಣ್ಣೆ ತಕೊಂಡು ಕಾಲೇ ಮುರಿದು ಬಿಡಿ. ಏನೇ ಖುಷಿ ನೀನು, ಎಷ್ಟು ಬೇಗ ಬಣ್ಣ ಬದಲಾಯಿಸ್ದೆ ನೋಡು.
ಅಪ್ಪು, ನೀನೀಗ ಒಂದಲ್ಲ ಎರಡೆರಡ್ರದ್ದು ಸ್ಪೆಲ್ಲಿಂಗ್ ಹೇಳು. ಫನ್, ರನ್ ಎರಡರದ್ದು ಬೇಗ ಹೇಳು.
ಅಯ್ಯೋ, ನನ್ನ ಕೊಡ್ಲಿ ತಕೊಂಡು ನನ್ನ ಕಾಲೇ ಕಡ್ಕೊಂಡಂಗಾಯ್ತಲ್ಲಪ್ಪ. ಫನ್ ಫನ್ ಅಲ್ವಾ ಟೀಚರ್? F F F A F F F A A A A A A ನ ನ ನ ನ ನ N N N N, fun fun fun, FAN teacher. ಅಯ್ಯೋ, ಇನ್ನೊಂದು ಹೇಳ್ಬೇಕಲ್ಲ, ರನ್ನ ರನ್. ಅಯ್ಯೋ ಬಿಡಿ ಟೀಚರ್, ಬೇರೆ ಏನಾದ್ರು ಕಲ್ಸ್ಕೊಡಿ.
ಮೊದಲು ಇದನ್ನ ಹೇಳು, ಎರಡು ಪದದ ಅರ್ಥನೂ ಹೇಳು.
ಈ ಟೀಚರ್ ಒಂದು ಹಿಡ್ಕೊಂಡ್ರಂದ್ರೆ ಬಿಡೋದೇ ಇಲ್ಲ. ರನ್, ರ ರ ರ ರ ರ ಆರ್ ರ ಅ ಎ ನ N, run. O, RAN teacher. Run ಅಂದ್ರೆ ಅದೇ ಕ್ರಿಕೆಟ್ ಅಲ್ಲಿ ಇಬ್ರು ಒಟ್ಟಿಗೆ ತೆಗಿತಾರಲ್ಲ ಅದೇ ರನ್. ವಿರಾಟ್ ಕೊಹ್ಲಿ ಒಳ್ಳೆ ರನ್ ತೆಗಿತಾರೆ, ನೀವು ನೋಡಿಬೇಕಲ್ಲ ಟೀಚರ್.
ನಮ್ ಭಾಷೆಲಿ ಏನಂತಾರೋ ಅದನ್ನ ಮೊದಲು ಹೇಳು.
ರನ್ ಅಂತಾರೆ ಟೀಚರ್, ಭಾಷೆಯಲ್ಲಿ ಏನಿದೆ? ವಿರಾಟ್ ಕೊಹ್ಲಿ ತೆಗೆದ್ರು ರನ್ನೇ ಅನ್ನೋದು, ಬೇರೆಯವ್ರು ತೆಗೆದ್ರು ರನ್ನೇ ಅನ್ನೋದು. ಇದ್ರಲ್ಲಿ ನಮ್ದು ನಿಮ್ದು ಏನೂ ಇಲ್ಲ, ಎಲ್ಲ ಒಂದೇ.
ಅಯ್ಯೋ, ಎಂತ ಹುಡ್ಗನಪ್ಪ, ಇಂಥ ದೊಡ್ಡ ಪಿಂಡನ ನನ್ನ ಜನ್ಮದಲ್ಲಿ ನೋಡಿಲ್ಲ. ಒಂದ್ ಅಕ್ಷರ ಬರಲ್ವಲ್ಲ ನಿಂಗೆ.
ಟೀಚರ್ ಟೀಚರ್, ನಾನ್ ಹೇಳಲ್ಲ ಟೀಚರ್?
ಹೇಳಮ್ಮ, ಹೇಳು ಹೇಳು, ಅವನಿಗೆ ಸರಿಯಾಗಿ ಕೇಳು ಹಂಗೆ ಹೇಳು.
ಫನ್, FUN ಅಂದ್ರೆ ಮೋಜು, ಮತ್ತೆ ರನ್ RUN ಅಂದ್ರೆ ಕನ್ನಡದಲ್ಲಿ ಓಟ, ಓಡು ಅಂತ ಟೀಚರ್.
ಕೇಳು ಕೇಳು, ಈ ಖುಷಿನಾದ್ರೂ ನೋಡ್ ಕಲ್ತ್ಕೋ.
ಟೀಚರ್, ಅವಳನ್ನ ನೋಡಿನೇ ಆಶ್ಚರ್ಯ ಆಗ್ತಿದೆ. ನನಗ್ ಬರಲ್ಲ, ಇದನ್ನ ನಂಬೋದು. ಅದೇ ಇವಳಿಗೆ ಹೇಗಿಷ್ಟು ಬಂತು ಅಂತ ಅದೇ ದೊಡ್ಡ ಅದ್ಭುತ ಅನ್ಸ್ತಿದೆ ನನ್ಗೆ.
ಪೂ, ಈಗ್ಲೇ ನಡಿ ಮನೆಗೆ, ನೀನು ಪೇರೆಂಟ್ಸನ್ನ ಕರ್ಕೊಂಡ್ ಬಾ.
ಅಯ್ಯೋ ಖುಷಿ, ಈ ಸರಿ ನಾನು ಒಬ್ನೇ ಸಿಕ್ಕಾಕೊಂಡ್ ಬಿಟ್ನಲ್ಲೇ. ನೀನ್ ಹೇಗೆ ಪಾರಾದೆ? ಏನೋ ಕರಮತ್ ಮಾಡಿದ್ಯಾ. ನಿನಗ್ ಯಾಕೆ ಅಷ್ಟೆಲ್ಲ ನೆನಪುಳಿತು? ಯಾವಾಗ ಕೂತ್ಕೊಂಡೆ ನೀನು? ಏನೋ ಮಾಡಿರ್ತೀಯ, ನಾನ್ ನಂಬಲ್ಲ ನಿನ್ನ. ನಾನು ಕೈಲ್ ಬರ್ ಏನಂದೆ ಏನಂದೆ? ಅನ್ಕೊಂಡೆ ಅನ್ಕೊಂಡೆ, ಅದಕ್ಕೆ ಇಷ್ಟೆಲ್ಲ ಬಂತಾ? ಟೀಚರ್ ಟೀಚರ್, ಈ ಖುಷಿ ಕೈಯಲ್ಲಿ ಏನೋ ಬರ್ಕೊಂಡ್ ಬಂದಿದ್ದಾಳೆ ನೋಡಿ ಟೀಚರ್.
ಹೌದೇನೆ ಖುಷಿ, ತೋರ್ಸು.
ಏನೂ ಇಲ್ಲ, ಏನೂ ಇಲ್ಲ teacher.
Run, fun, care, school, ಅಲ್ಲಲ್ಲ, ಎಲ್ಲ ಶಬ್ದನೂ ಬರ್ಕೊಂಡು ಬಂದಿದ್ಯಲ್ಲೇ. ಇಬ್ರು ಸುಧಾರಿಸೋದಿಲ್ಲ ನೀವು. ಹೊರಡಿ, ಇಬ್ರು ಹೊರಡಿ. ನಿಮ್ಮ ಪೇರೆಂಟ್ಸನ್ನ ಕರ್ಕೊಂಡು ಬರ್ದೆ ಶಾಲೆ ಕಾಲ್ ಹಾಕ್ಬಾರ್ದು ನೀವು. ಹೊರಡಿ, ಹೋಗಿ ಹೋಗಿ ಹೊರಗೆ, ಔಟ್.
ಈಗ ನನಗ್ ಸಮಾಧಾನ ಆಯ್ತು ನೋಡಿ. ಎಷ್ಟು ಹೆದ್ರಿದ್ದೆ, ಈ ಖುಷಿ ಮುಂದ್ ಹೋದ್ಲು, ನಾನ್ ಹಿಂದೆ ಉಳಿದ್ಬಿಟ್ನಲ್ಲ ಅಂತ. ಈಗ ಅಂತ ತೊಂದ್ರೆ ಇಲ್ಲ ನನಗೆ. ನನ್ ಜೊತೆಗಾತಿ ನನ್ ಜೊತೆಲೇ ಇದ್ದಾಳೆ. <laughs> ನಡಿ ಖುಷಿ ಮನೆಗೆ. ಯಪ್ಪು, ಎಲ್ಲ ನಿನ್ನೊಳಗೆ ಆಗಿದ್ದು. ನೀ ಬಾಯಿ ಮುಚ್ಕೊಂಡು ಸುಮ್ಮನಿದ್ರೆ ನಾ ಸಿಕ್ಕಿ ಬೀಳ್ತಿದ್ನಾ? ನೀ ಬರ್ಕೊಂಡ್ ಬಂದಾಳ, ನನಗೆ ಯಾಕೆ ತೋರಿಸ್ಲಿಲ್ಲ? ತೋರ್ಸಿದಿದ್ರೆ ಈ ಗತಿ ಬರ್ತಿತ್ತಾ? ನೀನೇ ದೊಡ್ಡ ಜಾಣೆ ಅಂತ ಸಾಧ್ಸಕ್ ಹೊರಟ್ರೆ ನಾ ಬಿಡ್ತೀನಿ ಅನ್ಕೊಂಡ್ಯಾ? <laughs> ಫ್ರೆಂಡ್ಸ್, ನಾನ್ ಹೇಳ್ತಾ ಇಲ್ಲ ಅಂತ ನೀವು ಸಬ್ಸ್ಕ್ರೈಬ್ ಲೈಕ್ ಮಾಡ್ತಾನೆ ಇಲ್ಲ. ನಾನ್ ದಿನಾ ಹೇಳ್ಬೇಕಾ ನಿಮ್ಗೆ ಸಬ್ಸ್ಕ್ರೈಬ್ ಲೈಕ್ ಮಾಡಿ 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 ಅಂತ? ನೀವೇ ಹೋಗ್ಲಿ, ಏನೋ ಒಂದ್ ತರ್ಲೆ ಪ್ರಯತ್ನ ಮಾಡ್ತವೆ ಅಂತ ಮಾಡ್ಬೇಕಪ್ಪ. ಇರ್ಲಿ ಬಿಡಿ, ನಿಮ್ಮಿಷ್ಟ. ಏನ್ ಮಾಡ್ಲಿ ಖುಷಿ, ಪೇರೆಂಟ್ಸ್ ನ ಕರ್ಕೊಂಡ್ ಬರ್ದೇ ಇದ್ರೆ ಸ್ಕೂಲ್ಗೆ ಬರ್ಬೇಡಿ ಅಂದ್ರಲ್ಲ ಈ ಟೀಚರು, ನನಗೆ ಭಾರಿ ಟೆನ್ಷನ್ ಆಗ್ತಿದೆಯೇ.
ಒಂದೆರಡು ದಿನನಾದ್ರೂ ಸ್ಕೂಲ್ಗೆ ಹೋಗದೆ ಅಲ್ಲೂ ಇಲ್ಲೂ ಕಳೀಬಹುದು, ಆದ್ರೆ ಮುಂದೆ ಹೋಗ್ಲೇಬೇಕಲ್ಲ. ಹೌದ್ ನೋಡು, ಅಜ್ಜಿನೋ ತಾತನೋ ಕರ್ಕೊಂಡು ಹೋಗೋಣ ಅಂದ್ರೆ ಈ ಟೀಚರ್ ನಮ್ ಬಗ್ಗೆ ಎಲ್ಲ ಹೇಳ್ಬಿಡುತ್ತೆ. ಶಾಲೆಗೆ ಸರಿಯಾಗಿ ಬರಲ್ಲ, ಸರಿಯಾಗಿ ಓದಲ್ಲ, ಕಂಪ್ಲೇಂಟ್ ಮೇಲೆ ಕಂಪ್ಲೇಂಟ್ ಕೊಡ್ತಿರುತ್ತೆ. ಅದ್ರಲ್ಲೂ ಹೋದ್ ಬಾರಿ 8 ದಿನ ಶಾಲೆಗೆ ಹೋಗ್ದಿದ್ದಕ್ಕೆ ನಮ್ ಪಿಜ್ಜಜ್ಜ ತೀರ್ ಹೋದ್ರು ಅಂತ ಸುಳ್ಳು ಬೇರೆ ಹೇಳಿತ್ತಲ್ಲೇ. ಈ ನಮ್ಮೆಲ್ಲ ಬಂಡವಾಳ ಹೊರಗ್ ಬರುತ್ತೆ ಅಲ್ವೇನೆ? ಅಲ್ವೋ, ನಮ್ ಪಿಜ್ಜಜ್ಜ ತೀರ್ ಹೋಗಿದ್ ನಿಜ ತಾನೆ? ಕೇಳಿ ಬಿಡು. ಅಯ್ಯೋ, ತೀರ್ ಹೋಗಿದ್ ನಿಜ, ಆದ್ರೆ ನಾವು ಹುಟ್ಟು ಮೊದ್ಲೇ ಅಲ್ವೇನೆ? ಈಗೀಗ ತೀರ್ ಹೋದ್ರ ಪೆದ್ದಿ? ಓ ಹೌದಲ್ವೋ ಅಪ್ಪು, ನಮ್ ಪಿಜ್ಜಾಜಿನಿಗೆ ಮೊದ್ಲೇ ಗೊತ್ತಿತ್ತು ಅನ್ಸುತ್ತೆ, ಈ ನನ್ ಮರಿ ಮಕ್ಳು ನನಗ್ ನೆಮ್ಮದಿಯಿಂದ ಬದುಕೋಕು ಬಿಡಲ್ಲ, ನಾನ್ ಮೊದ್ಲೇ ಈ ಲೋಕದಿಂದ ಕಾಲ್ ಕೀಳೋದೇ ವಾಸಿ ಅಂತ. ಹೌದಿರ್ಬೇಕು. ಖುಷಿ, ತೀರೋದ್ರ ಬಗ್ಗೆ ಹಾಗೆಲ್ಲ ಮಾತಾಡ್ಬಾರ್ದು. ಅಯ್ಯೋ, ಬೇಜಾರ್ ಮಾಡ್ಕೊಳ್ಬೇಡಿ, ತಪ್ಪಾಯ್ತು ಪಿಜ್ಜಜ್ಜ, ಸುಮ್ಮನೆ ತಮಾಷೆ ಮಾಡ್ತು, ನೀವು ಬೇಜಾರಾಗ್ಬೇಡಿ. ನಾವು ತುಂಬಾ ಟೆನ್ಷನ್ ಅಲ್ಲಿತ್ತು ಅದಕ್ಕೆ. ಮತ್ತೆಲ್ಲ ಚೆನ್ನಾಗಿದೆ ಪಿಜ್ಜಜ್ಜ, ಎಲ್ಲ ಚೆನ್ನಾಗಿದೆ ಚೆನ್ನಾಗಿದೆ. ಪಿಜ್ಜಜ್ಜಿ ಚೆನ್ನಾಗಿದ್ದಾರೆ, ದಿನಾ ಅಜ್ಜಿ ಜೊತೆ ಜಗಳ ಮಾಡ್ತಿರ್ತಾಳೆ, ಎಲ್ಲ ಚೆನ್ನಾಗಿದೆ ಪಿಜ್ಜಜ್ಜ. ಆದ್ರೆ ನಾವು ಮಾತ್ರ ಸ್ವಲ್ಪ ಟೆನ್ಷನ್ ಅಲ್ಲಿ ಇದ್ದೀವಿ ಪಿಜ್ಜಜ್ಜ. ನಮಗ್ ದಾರಿ ತೋರಿಸಿ ಒಂದ್ ಒಳ್ಳೆ ಪೇರೆಂಟ್ಸ್ ವ್ಯವಸ್ಥೆ ಮಾಡ್ಕೊಡಿ ಅಜ್ಜ. ತೋರ್ತು ಕಣೆ ದಾರಿ. ಎಲ್ಲೇ? ಅಲ್ ನೋಡು, ಅಲ್ ಕೂತಿದೆ ನೋಡು. ನೀ ಪೇರೆಂಟ್ಸ್ ತೋರ್ಸಿ ಪಿಜ್ಜಜ್ಜ ಅಂದಿಯಲ್ಲ, ಆಗ ನನಗ್ ತೋರ್ತು ನೋಡಿ ಈ ಮನುಷ್ಯ. ನಮ್ ಪೇರೆಂಟ್ಸಿಗೆ ಇವ್ರೇ ಸರಿ ಅನ್ಸ್ತು. ಅಬ್ಬಬ್ಬಬ್ಬಬ್ಬ ಖುಷಿ, ನೀ ನನ್ ಜೊತೆ ಇದ್ದು ಇದ್ದು ಬಾರಿ ಜಾಣೆ ಆಗ್ಬಿಟ್ಟಿದೀಯಲ್ಲೇ. ನಿನ್ ತಲೆ ಇದೆಯಲ್ಲ ಕತ್ತೆ ತರ ಓಡುತ್ತೆ. ಇಲ್ಲ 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 ಇಲ್ಲ, ಅದೇನೇ ಅದು? ಕುದುರೆ ಕುದುರೆ ತರ ಓಡುತ್ತೆ ನೋಡು. ನಡಿ, ಏನಾಗತ್ತೆ ನೋಡೇ ಬಿಡುವ. ಅಲ್ಲಿ ಹೋದ್ಮೇಲೆ ಅಳೋ ನಾಟಕ ಮಾಡು, ಗೊತ್ತಾಯ್ತಾ?
ಏನ್ರು ಮಕ್ಳೇ, ಯಾಕೆ ಇಲ್ಲಿ ಕೂತ್ಕೊಂಡು ಅಳ್ತಿದ್ದೀರಲ್ಲ, ಏನಾಯ್ತು?
ಏನ್ ಹೇಳಿ ಅಂಕಲ್, ನಿಮ್ಗೆ ಹೇಳಿ ನಮ್ ದುಃಖ ಕಮ್ಮಿ ಆಗತ್ತಾ ಹೇಳಿ? ಹ್ಞೂ ಅಂಕಲ್, ಹೋಗಿ ಅಂಕಲ್, ನೀವು ಹೋಗಿ, ನಮ್ ಕಷ್ಟ ನಮ್ಗೆ ಇರ್ಲಿ, ನೀವು ಹೋಗಿ ಅಂಕಲ್.
ಏನಾಯ್ತು ಅಂತನಾದ್ರೂ ಹೇಳ್ರಪ್ಪ, ನನ್ ಕೈಲಾದ್ರೆ ನಾನ್ ನಿಮ್ಗೆ ಹೆಲ್ಪ್ ಮಾಡ್ತೀನಿ.
ನೀವು ನಮಗ್ ಹೆಲ್ಪ್ ಮಾಡಿದ್ರಿ ಅಂತಾರೆ ತುಂಬಾ ಉಪಕಾರ ಆಗತ್ತೆ ಅಂಕಲ್. ಇದು ನಮ್ ಹೊಟ್ಟೆ ಬಟ್ಟೆ ವಿಷಯ. ಇಲ್ಲ ಇಲ್ಲ ಇಲ್ಲ, ಯಾವ್ದೊಂದ್ ವಿಷಯನೇ ಖುಷಿ? ಶಾಲೆ ವಿಷಯ ಕಣೋ ಅಪ್ಪು, ಶಾಲೆದು. ಹಾ ಹಾ, ಭಾವುಕತೆಲಿ ಮರ್ತೇ ಹೋಯ್ತು ನೋಡಿ ಅಂಕಲ್. ನಮ್ ಶಾಲೆಯ, ನಮ್ ಶಿಕ್ಷಣದ, ನಮ್ ಭವಿಷ್ಯದ ಪ್ರಶ್ನೆ ಅಂಕಲ್. ಅಂಕಲ್ ಅಂಕಲ್ ಹೆಲ್ಪ್ ಮಾಡಿ ಪ್ಲೀಸ್ ಪ್ಲೀಸ್.
ಅಳ್ಬೇಡ್ರಪ್ಪ, ಏನಾಯ್ತು ಅಂತ ಸರಿಯಾಗಿ ನನಗೆ ಹೇಳಿ. ನಿಮ್ ಹತ್ರ ಫೀಸ್ ಇಲ್ವಾ ಶಾಲೆ ಕಟ್ಟೋಕೆ?
ಫೀಸ್ ಇದೆ ಅಂಕಲ್, ಪೇರೆಂಟ್ಸ್ ಇಲ್ಲ. ಅಯ್ಯೋ, ಅಂದ್ರೆ ಇದಾರೆ, ಇದ್ರು ಇಲ್ಲದ ಹಂಗೆ.
ಅಂದ್ರೆ ಇದಾರೆ ಇಲ್ಲ ಏನಿದು ನನ್ಗೆ ಅರ್ಥ ಆಗ್ಲಿಲ್ಲಪ್ಪ.
ನೀ ಇರೋ ಅಪ್ಪು, ನಾನ್ ಬಿಡಿಸಿ ಹೇಳ್ತೀನಿ ಅಂಕಲ್ಗೆ. ಅಂಕಲ್, ಇವತ್ ನಮ್ ಸ್ಕೂಲಲ್ಲಿ ಟೀಚರು ನಮ್ಮನ್ನ ಕ್ಲಾಸಿಂದ ಹೊರಗ್ ಹಾಕಿದ್ರು. ಅದು ನಮ್ ಏನು ತಪ್ಪೇ ಇಲ್ದೆ.
ಯಾಕಂತೆ ಹಾಗ್ಯಾಕ್ ಮಾಡಿದ್ರು ಆ ಟೀಚರು?
ಅಂಕಲ್, ನಾವು ದಿನಾ ಶಾಲೆಗೆ ಹೋಗ್ತೀವಿ ಸರಿನಾ? ಒಮ್ಮೊಮ್ಮೆ ಶಾಲೆಗೆ ಹೋಗೋದಂದ್ರೆ ಬೇಜಾರಾಗತ್ತಲ್ವಾ? ಅದು ಯಾವಾಗ್ಲೂ ಅಲ್ಲ, ಒಮ್ಮೊಮ್ಮೆ. ನಾವು ಚಿಕ್ಕ ಮಕ್ಕಳಲ್ವಾ, ಬೇಜಾರಾಗೋದು ಸಹಜನೇ ಅಲ್ವಾ ಅಂಕಲ್?
ಸರಿ, ನೀವು ಚಿಕ್ಕ ಮಕ್ಕಳು.
ನೋಡಿ ಅಂಕಲ್, ಇಷ್ಟಕ್ಕೆ ನಮ್ಮನ್ನ ಹೊರಗೆ ಹಾಕಿದ್ರು. ಅಲ್ದೆ ನಿನ್ನೆ ಕಲ್ಸಿದ್ ಯಾಕೆ ಅಭ್ಯಾಸ ಮಾಡ್ಕೊಂಡು ಬರ್ಲಿಲ್ಲ ಅಂತ ಹೋಗಿ ನಿಮ್ ಪೇರೆಂಟ್ಸ್ ನ ಕರ್ಕೊಂಡು ಬನ್ನಿ, ಇಲ್ದಿದ್ರೆ ಶಾಲೆಗೆ ಬರ್ಬೇಡಿ ಅನ್ನೋದಾ ಅಂಕಲ್? ಇದು ಸರಿನಾ? ನೀವೇ ಹೇಳಿ ಹೇಳಿ.
ಇದು ಸರಿನಲ್ಲಮ್ಮ, ಸರಿ ಅಲ್ಲ. ಕರ್ಕೊಂಡು ಹೋಗಿ ನಿಮ್ಮ ಅಪ್ಪನ, ಅವರೇ ಆ ಟೀಚರ್ಗೆ ಏನಾದ್ರೂ ಹೇಳ್ತಾರೆ.
ಇದೇ ನಮ್ಗೆ ಆಗಿರೋ ಪ್ರಾಬ್ಲಮ್ ಅಂಕಲ್. ನಮ್ಗೆ ಅಪ್ಪ ಅಮ್ಮ ಇಲ್ಲ, ಅಜ್ಜಿ ಮನೇಲಿರೋದು, ತಾತ ಇದ್ದಾರೆ. ಅವರನ್ನ ನಾವು ಕರ್ಕೊಂಡು ಹೋಗೋ ಹಾಗೆ ಇಲ್ವಲ್ಲ, ಅದಕ್ಕೆ ಅಳ್ತಿರೋದ್ ನಾವು.
ಯಾಕಪ್ಪ, ಏನಾಯ್ತು?
ಏನ್ ಹೇಳಿ ಅಂಕಲ್, ನಮ್ ತಾತ ಸಮಾ ಸರಾಯಿ ಕುಡ್ಕೊಂಡು ಎಲ್ಲೋ ಬಿದ್ದಿರ್ತಾರೆ. ಅವರಿಗೆ ಅವ್ರ ಮೊಮ್ಮಕ್ಕಳ ಭವಿಷ್ಯದ ಯೋಚನೆನೇ ಇಲ್ಲ. ಅಂತವ್ರನ್ನ ಶಾಲೆಗೆ ಹೇಗ್ ಕರ್ಕೊಂಡು ಹೋಗ್ಲಿ ಹೇಳಿ ಅಂಕಲ್?
ನಿಮ್ ಟೀಚರ್ಗಾದ್ರೂ ನಿಮ್ ಪರಿಸ್ಥಿತಿ ಹೀಗಂತ ಹೇಳ್ಬೇಕಲ್ವಾ ಮಕ್ಳೇ?
ಇಲ್ಲ ಇಲ್ಲ, ಟೀಚರ್ಗೆ ಏನು ಹೇಳೋ ಹಂಗಿಲ್ಲ ಅಂಕಲ್. ಅವ್ರು ಏನ್ ಹೇಳಿದ್ರು ಕೇಳೋರೇ ಅಲ್ಲ. ಇನ್ ನಮ್ ಪರಿಸ್ಥಿತಿ ಕೇಳಿ ನಮ್ ಕ್ಲಾಸ್ ಮಕ್ಕಳು ನಮ್ಗೆ ಚುಡಾಯಿಸ್ವಲ್ವ ಅಂಕಲ್? ಅದಕ್ಕೆ ನಾವು ಯಾರಿಗೂ ನಮ್ಮ ಬಗ್ಗೆ ಏನು ಹೇಳಲ್ಲಪ್ಪ. ಹೋಗ್ಲಿ ಬಿಡಿ ಅಂಕಲ್, ನಾವು ಶಾಲೆ ಬಿಡೋದೇ ವಾಸಿ ಅನ್ಸುತ್ತೆ. ನಿಮ್ಮ ಅಜ್ಜಿನಾದ್ರೂ ಕರ್ಕೊಂಡು ಹೋಗಿ. ಇಲ್ಲ ಇಲ್ಲ ಅಂಕಲ್, ಅವರನ್ನ ಇದಕ್ಕೆಲ್ಲ ಕರ್ಸೋದ್ ಬೇಡ. ಅವಳು ಪಾಪ, ಇದ್ದವ್ರ ಮನೆ ಪಾತ್ರೆ ಪಗಡೆ ತೊಳೆದು ನಮ್ ಶಾಲೆ ಕಲಿಸ್ತಾಳೆ, ನಮ್ ಹೊಟ್ಟೆ ತುಂಬಿಸ್ತಾಳೆ. ಅವಳಿಗೇನಾದ್ರೂ ಹೇಳಿದ್ರೆ ಟೆನ್ಷನ್ ಅಲ್ಲಿ ತಲೆ ತಿರುಗಿ ಬಿದ್ದೇ ಬಿಡ್ತಾಳೆ. ಪಾಪ, ಅವಳಿಗೆ ತಲೆ ತಿರುಗೋ ಕಾಯಿಲೆ ಇದೆ ಅಂಕಲ್.
ಅಯ್ಯಯ್ಯೋ, ಒಳ್ಳೆ ಚಿಂತಾಜನಕ ಸ್ಥಿತಿನಪ್ಪ ನಿಮ್ದು.
ಹೌದಂಕಲ್. ಏ ದೇವ್ರೆ, ನಿನಗ್ ನಮ್ಮ ಮೇಲೆ ಕರುಣೆ ಬರಲ್ವಾ ದೇವ್ರೆ? ಯಾರನ್ನಾದ್ರೂ ಕಳ್ಸಪ್ಪ ನನಗೆ ಹೆಲ್ಪ್ ಮಾಡೋಕೆ.
ಯಾರು ನಿಮ್ಗೆ ಏನ್ ಹೆಲ್ಪ್ ಮಾಡೋಕ್ಕಾಗತ್ತಪ್ಪ?
ಯಾರಾದ್ರೂ ದೇವ್ರಂತ ಮನುಷ್ಯರು ಸಿಕ್ಕರೆ ಅವ್ರನ್ನ ಕರ್ಕೊಂಡ್ ಹೋಗ್ತೀವಿ ನಮ್ ಪೇರೆಂಟ್ಸ್ ಅಂತ. 2 ನಿಮಿಷದ ಕೆಲ್ಸ ಅಷ್ಟೇ. ಅಪ್ಪು, ನನಗ್ಯಾಕೋ ಈ ಅಂಕಲೇ ಆ ದೇವ್ರಂತ ಮನುಷ್ಯರು ಅನ್ಸುತ್ತಪ್ಪ. ನೋಡ್ ನೋಡು, ಎಷ್ಟು ಒಳ್ಳೆ ಮುಖ ನೋಡು, ಮುಖದ ಹೊಳಪು ನೋಡು, ದೇವ್ರ ಕಳೆ ತುಂಬಿ ತುಳುಕ್ತಿದೆ. ಇವರೇ ನಮ್ಗ್ ಹೆಲ್ಪ್ ಮಾಡೋಕೆ ಸರಿಯಾದವ್ರು ಅನ್ಸುತ್ತೆ. ನೀನೇನಂತೀಯ? ಹೌದಲ್ವೇನೆ ಖುಷಿ? ನನಗ್ಯಾಕೆ ಇಷ್ಟೊತ್ವರೆಗೂ ಗೊತ್ತಾಗ್ಲಿಲ್ಲ ಹೇಳು? ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಚೆನ್ನಾಗೇ ಇರ್ಬೇಕು, ನಗ್ನಗ್ತಾ ಇರ್ಬೇಕು. ನಾನಿವತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅನ್ನಲ್ಲ ಫ್ರೆಂಡ್ಸ್. ನಾನು ಹೇಳ್ದಿದ್ರು ನೀವು ಮಾಡೇ ಮಾಡ್ತೀರಾ ಅಂತ ನನಗೆ ಗೊತ್ತು. ಹನಿ ಹನಿಗೂಡಿ ಹಳ್ಳ ಅಂದ ಹಾಗೆ ನಮ್ಮ ಈ ಚಿಕ್ಕ ವೀಕ್ಷಕ ಕುಟುಂಬ ಹನಿ ಹನಿ ವೀಕ್ಷಕರು ಒಟ್ಟುಗೂಡ್ತಾ ಹಳ್ಳವಾಗಿ ಬೆಳೀತಿದೆ. ಈ ಹಳ್ಳ ಪುಟ್ಟದ ನದಿಯಾಗಿ ಬೆಳೆಯೋಕೆ ನಿಮ್ಮೆಲ್ಲರ ಸಹಾಯ ಸಹಕಾರ ಹೀಗೆ ಇರಬೇಕು. ಫ್ರೆಂಡ್ಸ್, ನಿಮ್ಮ ಮುಖದಲ್ಲಿ ಕಿರು ನಗುವಿನ ಹನಿನಾದ್ರೂ ಮೂಡಿಸೋ ಪ್ರಯತ್ನ ಮಾಡ್ತಾ ಮುಂದಿನ ಭಾಗದ ಜೊತೆ ನಾಳೆ ಸಿಗ್ತೀವಿ. Thank you.